ಓಂ ಅಗಸ್ತ್ಯ ಮಹರ್ಷಿ ಮತ್ತು ಲೋಪಮುದ್ರಾದೇವಿ ಶರಣಂ. ಎಲ್ಲರಿಗೆ ಅಗತ್ಯನ್ ಆಶೀರ್ವಾದ ಸರಣಿಗೆ ಸುಸ್ವಾಗತ. ಏನಿದು ಅಗತ್ಯನ್ ಆಶೀರ್ವಾದ? ಇದು ಅಗತ್ಯನ್ ಅದಾವುದು ಅಗಸ್ತ್ಯ ಮಹರ್ಷಿ ತಾಳಿಗೆರೆಯದಲ್ಲಿ ನೀಡಿದ ಮಾರ್ಗದರ್ಶನಗಳು. 1. ಪ್ರದೋಷ ಸಮಯದಲ್ಲಿ ಶಿವ ದೇವಸ್ಥಾನಕ್ಕೆ ಹೋಗಿ ಸೇವೆ ಮಾಡಬೇಕು. ಯಾವ ಥರ ಸೇವೆ? ದೇವಸ್ಥಾನನ ಸ್ವಚ್ಛತೆ ಮಾಡಲು, ದೀಪಕ್ಕೆ ತೈಲ ನೀಡುವ ಮತ್ತು ಅಭಿಷೇಕಕ್ಕೆ ಹಾಲು ನೀಡುವ, ಆ ಥರ ಯಾವುದೋ ಒಂದು ಮಾಡಲು ವಿಶೇಷ. ಇದರಿನ ಪ್ರಯೋಜನ ತಮ್ಮ ಮತ್ತು ತಮ್ಮ ಮಕ್ಕಳು ಜೀವದಲ್ಲಿ ಸುಧಾರಣೆ ಆಗುತ್ತೆ. 2. ಏಕಾದಶಿ ತಿಥಿನಲ್ಲಿ ವೆಂಕಟೇಶ್ವರ ದೇವರಿಗೆ ಸಕ್ಕರೆ ಪೊಂಗಲ್ನ ನೈವೇದ್ಯ ಮಾಡಬೇಕು. ಇದನ್ನು ದೇವಸ್ಥಾನ ಅಥವಾ ಮನೆಯಲ್ಲಿ ಮಾಡಬಹುದು, ನಾವು ತಿನ್ನಬಾರದು. ಮುಂದಿನ ದಿನ ದ್ವಾದಶಿನಲ್ಲಿ ಈ ನೈವೇದ್ಯದನ್ನು ಇರುವೆಗಳಿಗೆ ಇಡಬೇಕು. ಇದರಿನ ಪ್ರಯೋಜನ ಉತ್ತಮ ಸುದ್ದಿಗಳು ಬರುತ್ತೆ. 3. ಸಂಕಷ್ಟಿನಲ್ಲಿ ಗಣೇಶ ಮೂರ್ತಿ ದೇವಸ್ಥಾನ ಅಥವಾ ಮನೆಯಲ್ಲಿ 9 ಮಡಕೆ ಅಥವಾ ಬಿಂದಿಗೆ ನೀರಿನಲ್ಲಿ ಅಭಿಷೇಕ ಮಾಡಬೇಕು. ಇದರಿನ ಪ್ರಯೋಜನ ಅದಿಷ್ಟ ಪಡಿಬಹುದು ಮುಂದಿನ ಜೀವದಲ್ಲಿ. 4. ಅಷ್ಟಮಿ ತಿಥಿನಲ್ಲಿ ಶುಕ್ಲಪಕ್ಷ ಮತ್ತು ಕೃಷ್ಣಪಕ್ಷ ಕಾಲಭೈರವ ದೇವರಿಗೆ ದೇವಸ್ಥಾನ ಅಥವಾ ಮನೆಯಲ್ಲಿ ದೀಪ ಬೆಳಕಿನ ಮಾಡಬೇಕು. ಇದರಿನ ಪ್ರಯೋಜನ ಎಲ್ಲ ಶ್ರೇಷ್ಠವಾಗುತ್ತೆ. 5. ಪಂಚಮಿ ತಿಥಿನಲ್ಲಿ ಶುಕ್ಲಪಕ್ಷ ಮತ್ತು ಕೃಷ್ಣಪಕ್ಷ ದೇವಸ್ಥಾನದಲ್ಲಿ ಶಿವ ದರ್ಶನ ಪಡೆಯಬೇಕು. ಇದರಿನ ಪ್ರಯೋಜನ ಎಲ್ಲ ದೋಷಗಳು ನಿವೃತ್ತಿಯಾಗುತ್ತೆ. ಈ ಪ್ರಾರ್ಥನೆ ಪೂಜೆಯನ್ನು ಅಭ್ಯಾಸನ ಮಾಡಿ ಮುಂದಿನ ವರಿಗಳು ಮಾಡುವಾಗ ಅತಕೇಣಿಯಿಂದ ಮತ್ತು ವಿಳಂಬಗಳಿಂದ ದೂರವಾಗಿ ಎಲ್ಲ ಶ್ರೇಷ್ಠವಾಗಿ ನಂತರ ಕಾರ್ಯ ಜೀವ ಜಯವಾಗುತ್ತೆ. ಓಂ ಅಗಸ್ತ್ಯ ಮಹರ್ಷಿ ಮಾತಾ ಲೋಪಮುದ್ರ ಶರಣ.